ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುವ ಮಾಹಿತಿ ಏನಂದರೆ, ಪ್ರಥಮ ಪಿ ಯು ಸಿ ಅಂದರೆ first P U C college admission ಮಾಡಿಸಲು ಬೇಕಾಗುವ ದಾಖಲೆಗಳ ಕುರಿತು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ, ಬನ್ನಿ. ನೋಡಿ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ದಾಖಲಾತಿಗೆ ಬೇಕಾಗುವ ದಾಖಲೆಗಳು ವಿವರ ಎಲ್ಲಿದೆ ನೋಡಿ. ಒಂದು ಭರ್ತಿ ಮಾಡಿದ ಅರ್ಜಿ, ಅದು ಆಲ್ಮೋಸ್ಟ್ ಕಾಲೇಜಿನಲ್ಲಿ ಕೊಡ್ತಾರೆ, ಅದು ಕಾಲೇಜಿನಲ್ಲೇ ಇರುತ್ತೆ. ನಿಮ್ಮ ಎಸ್ ಎಲ್ ಸಿ ಮೂಲ ವರ್ಗಾವಣೆ ಪ್ರ ಪ್ರಮಾಣಪತ್ರ ಅಂದರೆ ನಿಮ್ಮ T C, original T C ಬೇಕಾಗುತ್ತೆ. ಎಸ್ ಎಲ್ ಸಿ ಅಂಕಪಟ್ಟಿ ಬೇಕಾಗುತ್ತೆ, ಅಂದರೆ ಈ ಒಂದು ಆನ್ಲೈನಲ್ಲಿ ತೆಗೆಸ್ಕೊಂಡಿರ್ತಿರಲ್ಲ ಪ್ರಿಂಟ್ ಅಂಕಪಟ್ಟಿ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, Aadhaar card, ration card, bank passbook ಮತ್ತು ಅಂಗವಿಕಲರ ವಿದ್ಯಾರ್ಥಿ ಒಂದು ವೇಳೆ ಅಂಗವಿಕಲ ಆಗಿದ್ದರೆ ಅಂಗವಿಕಲ ಪ್ರಮಾಣಪತ್ರ ಮತ್ತು ಇತ್ತೀಚಿನ ಐದು ಪಾಸ್ಪೋರ್ಟ್ ಸೈಜ್ ಫೋಟೋ. ಈ ಎಲ್ಲ ಒಂದು ದಾಖಲಾತಿಗಳು ಫಸ್ಟ್ ಪಿ ಯು ಸಿ ಅಡ್ಮಿಷನ್ಗೆ ಕಡ್ಡಾಯವಾಗಿ ಬೇಕು. ಕೆಲವೊಂದಿಷ್ಟು ಸಾರಿ ಕೆಲವೊಂದಿಷ್ಟು ಕಾಲೇಜುಗಳಲ್ಲಿ ಈ ಒಂದು ಜೆರಾಕ್ಸ್ ಪ್ರತಿ ಚೇಂಜ್ ಇರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಕ್ರಮ ಸಂಖ್ಯೆ ಎರಡರಿಂದ ಎಂಟರವರೆಗಿನ ದಾಖಲಾತಿಗಳನ್ನು ದ್ವಿಪ್ರತಿಯಲ್ಲಿ ಅಂದರೆ ಎರಡೆರಡು ಜೆರಾಕ್ಸ್ ಕೊಡಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಕೆಲವೊಂದಿಷ್ಟು ಕಾಲೇಜುಗಳಲ್ಲಿ ಮೂರು ಅಥವಾ ಐದು, ನಾಲ್ಕು ಇರುತ್ತೆ. ಅದನ್ನು ನೀವು ತಿಳ್ಕೊಳ್ಬೇಕು. ನಿಮ್ಮ ಕಾಲೇಜಿನಲ್ಲಿ ಎಷ್ಟು ಜೆರಾಕ್ಸ್ ಬೇಕು ಅಂತ ತಿಳ್ಕೊಂಡು ಅಷ್ಟು ನೀವು ಅಂಕಪಟ್ಟಿಯನ್ನು, ಮಾರ್ಕಸ್ ಕಾರ್ಡ್ಗಳನ್ನು ಎಲ್ಲವುಗಳು ಕೂಡ ಜೆರಾಕ್ಸ್ ಮಾಡಿಸಿ ನೀವು ಅಡ್ಮಿಷನ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, thank you for watching this video. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು first P U C admission last date ಸಂಪೂರ್ಣ ಮಾಹಿತಿಯನ್ನು ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಆ ವಿಡಿಯೋ ನೋಡಿ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ, thank you for watching this video.